ಮೆಮೊರಿ ಡೌನ್ ಆಗುತ್ತೆ. ಬಲಗೈ ಉಂಗುರ ಬೆರಳು ಇಲ್ಲಿ ಯೆಲ್ಲೋ ಕಲರ್ ಹಾಕಿ ವಿತಿನ್ 1 ವೀಕಲ್ಲೇ ಕಾನ್ಸಂಟ್ರೇಷನ್, ಮೆಮೊರಿ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ವೀಕಿಂದ ಬೇಕಾದ್ರೆ ವಾರಕ್ಕೆ ಒಂದು 2 ದಿನ ಹಾಕಿ ಸಾಕು, it works. ನಿನಗೆ ಏನು ಬೇಕು ಅದು ಕೊಡ್ತಾ ಇದ್ದೀನಿ ನಾನು, ಟ್ಯೂಷನ್ ಬಿಡ್ಸಂತ ಹೇಳ್ತಾ ಇಲ್ಲ. ಮೆಮೊರಿ ಬೇಕಾ, ಕಾನ್ಸಂಟ್ರೇಷನ್ ಬೇಕಾ, ಅದು ಕೊಡ್ತಾ ಇದ್ದೀನಿ.
ಡಾಕ್ಟರ್ ಬಸವರಾಜ್ ರವರ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿಯ ಪುಸ್ತಕ ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ಈ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಮಾತ್ರ ನಿಮಗೆ ಈ ಪುಸ್ತಕ ಸಿಗುತ್ತೆ.
ಅವ್ರದ್ದು IM ಆಯ್ತಾ?
ಹಾಗೆ ಫೋನ್ ಪೇ ಮಾಡಿದ್ರೆ, ಫೋನ್ ಪೇ ಮಾಡಿರುವಂಥ ಸ್ಕ್ರೀನ್ ಶಾಟ್ ಎಲ್ಲ ಕಳಿಸ್ಕೊಟ್ರೆ ನಿಮ್ಮ ಮನೆಗೆ ಪುಸ್ತಕನ ನೀವಿರೋಂಥ ಜಾಗಕ್ಕೆ ತಲುಪಿಸುವಂಥ ಕೆಲಸವನ್ನು ಕೂಡ ಬಸವ ಅಕಾಡೆಮಿ ಮಾಡ್ತಾ ಇದೆ.
ನಂದು
ಇಲ್ಲ ಇನ್ನೊಂದೇನೋ ಬೇಕಾ, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಬೇಕಾ, ಹಾಂ ಅಷ್ಟೇ.
ಓಕೆ ಓಕೆ, ಮೆಮೊರಿ ಬೇಕಾ ತಗೋ, ಕಾನ್ಸಂಟ್ರೇಷನ್ ಮಾಡ್ಬೇಕಾ, ಈ ಬಣ್ಣ ಹಚ್ಕೋ, ಅದನ್ನ ಬಿಡಿಸ್.
ಹಾಂ, ಇವಾಗ ಮ್ಯಾಥಮೆಟಿಕಲ್ ಸ್ಕಿಲ್ ಇಂಪ್ರೂವ್ ಆಗಬೇಕು, ಅನಾಲಿಟಿಕಲ್ ಸ್ಕಿಲ್ ಇಂಪ್ರೂವ್ ಆಗಬೇಕು.
ಹಾಂ ಹ್ಞೂ
ಒಬ್ಬ ಮನುಷ್ಯಗೆ ಅನಾಲಿಟಿಕಲ್ ಸ್ಕಿಲ್ಸ್ ಯಾವಾಗ ಬರುತ್ತೆ ಅಂದರೆ ಫೈರ್ ಜಾಸ್ತಿ ಇದ್ದಾಗ.
ಹ್ಞೂ
ಆ ಫೈರ್ನ ಇನ್ಕ್ರೀಸ್ ಮಾಡೋದು ಸ್ಕೈ ಬ್ಲೂ ಕಲರ್. ಎಡಗೈ ತೋರು ಬೆರಳು ಉಗುರು ಕೆಳಗಡೆ ಒಂದು ಡಾಟ್ ಹಾಕಿದ್ರೆ ಸಾಕು, sky blue colour.
O ಅಷ್ಟೇ, ಒಂದು ಡಾಟು.
That improves analytical skills. ಒಬ್ಬ ಮಗು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, ಮೆಮೊರಿ ಇಲ್ಲ ಅಂತ ಹೇಳ್ತಾರೆ, ಓದ್ತಾ ಇಲ್ಲ.
ಹ್ಞೂ ಆಮೇಲೆ ತುಂಬ ಓದ್ತಾ ಇಲ್ಲ, ಸೊ ದಡ್ಡ.
ಸಿ, ಒಂದು ಕಾನ್ಸಂಟ್ರೇಟ್ ಮಾಡಬೇಕು, ಮೆಮೊರಿ ಇಟ್ಕೋಬೇಕು ಅಂದರೆ ಎಲ್ಲದನ್ನು ಇಟ್ಕೊಳೋ ಶಕ್ತಿ ಇರೋದು ಭೂಮಿಗೆ, ಪೃಥ್ವಿಗೆ.
ಹ್ಞೂ ಹ್ಞೂ ಹ್ಞೂ
ನಿನ್ನ ದೇಹದಲ್ಲಿ ಭೂತತ್ವ, ಪೃಥ್ವಿ ತತ್ವ ಕಡಿಮೆ ಆದಾಗ ನಿನ್ನ ಕಾನ್ಸಂಟ್ರೇಷನ್ ಬರಲ್ಲ.
ಹ್ಞೂ ಹ್ಞೂ ಈ ಸ್ಕ್ರೀನ್ ಮೇಲೆ ಇರೋ ನಂಬರ್ಗಳಿಗೆ ಮಾತ್ರ ನೀವು ಕಾಲ್ ಮಾಡಬೇಕು.
ಬಟ್ ನನಗೆ ಅದು ಆ್ಯಡ್ ಆನ್ ಮಾಡುವಾಗ ಇದು ನೋಡಬೇಕು.
ಹಾಗೆ ನೀವು ಕೊಡೋದಕ್ಕಿಂತ ಮುಂಚೆ ಒಂದ್ಸಲ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ.
See, it's a medical kit.
ಹಾಂ
ನಿಮ್ಮ ಮನೇಲಿ ಹೆಂಗೆ ಒಂದು ಮೆಡಿಕಲ್ ಕಿಟ್ ಇಟ್ಕೊಂಡಿರ್ತೀರ, ಕೆಮ್ಮಿಗೆ, ಜ್ವರಕ್ಕೆ, ಅದಕ್ಕೆ, ಪೇನ್ ಕಿಲ್ಲರ್ಗೆ ಅಂತೇಳಿ, ಅದೇ ಥರ ನೀವು ಇದನ್ನ ಇಟ್ಕೋಬೇಕು.
ಹ್ಞೂ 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 ಓಕೆ, ಒಂದೊಂದು ಔಷಧಿ ಟ್ಯಾಬ್ಲೆಟ್ ಇಟ್ಕೊಂಡಿರ್ತೀವಿ. ಹಾಂ ಹ್ಞೂ
ಓಕೆ, ಇದು ಇಟ್ಕೊಂಡಾಗ ಏನಾಗುತ್ತೆ, ಇಲ್ಲಿ 150ಕ್ಕಿಂತ ಹೆಚ್ಚಿನ ಕಾಯಿಲೆಗಳಿಗೆ ನಿಮಗೆ ಪ್ರೋಟೋಕಾಲ್ಸ್ ಇದೆ.
ಹ್ಞೂ ಓಕೆ, ಈಗ.
ಸಾಮಾನ್ಯ ಅನ್ಕೋಬೇಡಿ ಬಣ್ಣಗಳಂದ್ರೆ.
ಇದು wrightnews.